ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. XRay ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ತಿರುಪತಿಗೆ ಕೊಡುವಂತಹ ಮುಡಿ ಎಲ್ಲಿಗೆ ಹೋಗುತ್ತೆ ಅನ್ನುವಂತಹ ಮಾಹಿತಿ ನಿಮಗಿದೆಯಾ? ಸಾಮಾನ್ಯವಾಗಿ ಚಿಕ್ಕ ಪುಟ್ಟ ಹರಕೆ ಹೊತ್ಕೊಂಡಾಗೆಲ್ಲ ನಾವು ತಿರುಪತಿಗೆ ಹೋಗಿ ಮುಡಿ ಕೊಟ್ಬಿಡ್ತೀವಿ ಅನ್ನುವಂತಹ ಹರಕೆಯನ್ನೇ ಜಾಸ್ತಿ ಹೊರ್ತೀವಿ. ಮನೇಲಿ ಏನೇ ಸಮಸ್ಯೆ ಆದರೂ ಅಥವಾ ಯಾರಿಗೆ ಆರೋಗ್ಯದಲ್ಲಿ ಹದಗೆಟ್ಟರು, ಯಾರಿಗೇನಾದರೂ ಸಮಸ್ಯೆ ಆದರೆ, ನಮ್ಮ ಫೇವ್ರೆಟ್ ಇದ್ದವ್ರಿಗೆ ಏನಾದರೂ ಪ್ರಾಬ್ಲಮ್ ಆದರೆ, ಎಲ್ಲ ರೀತಿಯಾದಂತಹ ಒಂದು ಹರಕೆಯನ್ನು ಹೊರುವಂತಹ ಸಂದರ್ಭದಲ್ಲಿ ತಿರುಪತಿಗೆ ಮುಡಿ ಕೊಡ್ತೀವಿ ಅನ್ನುವಂತಹವರ ಸಂಖ್ಯೆ ಜಾಸ್ತಿನೇ ಇರುತ್ತೆ. ಹೀಗೆ ನಾವು ಕೊಡುವಂತಹ ಮುಡಿ ಎಲ್ಲಿ ಹೋಗುತ್ತೆ ಅನ್ನುವಂತಹ ಮಾಹಿತಿ ನಿಮಗಿದೆಯಾ? ಆ ಮುಡಿಯಿಂದ ಎಷ್ಟೆಲ್ಲ ಲಾಭ ಇದೆ ಅನ್ನುವಂತಹ ವಿಚಾರ ನಿಮಗೆ ಗೊತ್ತಿದೆಯಾ? ಇದ್ರ ಬಗ್ಗೆ ನಾವಿವತ್ತು ಹೇಳ್ತಾ ಹೋಗ್ತೀವಿ. ಇನ್ಫಾರ್ಮೇಷನ್ ಇಷ್ಟ ಆದರೆ ನಮ್ಮ XRay ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಸೊ ನಾನಾಗಲೇ ಹೇಳಿದ ಹಾಗೆ ತಿರುಪತಿ ಅಂತ ಅಂದರೆ ಬಹುತೇಕ ಜನ ವಿಸಿಟ್ ಮಾಡುವಂತಹ ಜಾಗ. ಸಾಮಾನ್ಯವಾಗಿ ಚಿಕ್ಕ ಮಕ್ಕಳಿಗೆ ಒಂದು ವರ್ಷ ತುಂಬೋದ್ರ ಒಳಗಡೆ ತಿರುಪತಿಯಲ್ಲಿ ಹರಕೆಯನ್ನು ತೀರಿಸ್ತಾರೆ, ಮುಡಿಯನ್ನು ಕೊಟ್ಟೇ ಕೊಡ್ತಾರೆ. ಅದನ್ನು ಹೊರತುಪಡಿಸಿದ್ರೆ ಬಹುತೇಕ ಜನ ಕಷ್ಟ ಬಂದಂತಹ ಸಂದರ್ಭದಲ್ಲಿ, ಆಸ್ಪತ್ರೆಗೆ ಅಡ್ಮಿಟ್ ಆದಂತಹ ಸಂದರ್ಭದಲ್ಲಿ ತಮ್ಮಿಷ್ಟ ಪಾತ್ರರಿಗೆ ಕಷ್ಟ ದೂರ ಆಗಬೇಕು ಅನ್ನುವಂತಹ ಕಾರಣಕ್ಕೆ ತಿರುಪತಿಗೆ ಹೋಗಿ ಹರಕೆ ಕೊಡ್ತೀವಿ, ಅಂದರೆ ಮುಡಿ ಕೊಡ್ತೀವಿ ಅನ್ನುವಂತಹ ಮಾತನ್ನೆಲ್ಲ ಹೇಳ್ತಾರೆ. ಅದು ಸಹಜ ಕೂಡ. ಪುರುಷರು, ಮಹಿಳೆಯರು, ಮಕ್ಕಳು ಬಹುತೇಕರು ಎಲ್ಲರೂ ಮುಡಿಯನ್ನು ಕೊಡ್ತಾರೆ. ಆದರೆ ನೀವು ಕೊಡುವಂತಹ ಈ ಮುಡಿ ಎಲ್ಲಿಗೆ ಹೋಗಿ ಸೇರುತ್ತೆ ಅನ್ನುವಂತಹ ಅಂದಾಜು ಪ್ರಾಯಶಃ ಬಹುತೇಕ ಜನರಿಗೆ ಇರಲಿಕ್ಕಿಲ್ಲ. ಸೊ ಅದರ ಬಗ್ಗೆ ಒಂದಿಷ್ಟು ಇನ್ಫಾರ್ಮೇಷನನ್ನು ಇವತ್ತು ನಾನು ಹೇಳ್ತಾ ಹೋಗ್ತೀನಿ. ತಿರುಪತಿಯಲ್ಲಿ ನಾವು ಕೊಡುವಂತಹ ಮುಡಿ ಅಂದರೆ ಹಾಲು ಪ್ರತಿ ವರ್ಷ ಸುಮಾರು ಐನೂರು ಟನ್ಗೂ ಅಧಿಕ ಮುಡಿ ತಿರುಪತಿಗೆ ಬ ಏನು ಹರಕೆಯ ರೂಪದಲ್ಲಿ ಜನ ಕೊಡ್ತಾರಂತೆ. ಇದರಿಂದ ತಿರುಪತಿಗೆ ಹೋಗ್ತಾ ಇರುವಂತಹ ಆದಾಯ ಸುಮಾರು ನೂರ ಐವತ್ತು ಕೋಟಿಗೂ ಅಧಿಕ ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. ಅಂದರೆ ಬಹುತೇಕ ಜನ ಅಂದ್ಕೊಂಡಿದ್ದಾರೆ ತಿರುಪತಿ ಅಂತ ಅಂದರೆ ಅಲ್ಲಿ ಲಾಭ ಆಗ್ತಾ ಇರೋದು ನಾವು ಹುಂಡಿಗೆ ಹಾಕುವಂತಹ ದುಡ್ಡಿಂದ. ಅಂದರೆ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಹೋಗ್ತಾರೆ, ಪ್ರತಿದಿನ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಕಿಕ್ಕಿರಿದು ಹೋಗ್ತಾರೆ. ಅವರೆಲ್ಲ ಹಾಕುವಂತಹ ಆ ಹುಂಡಿ ಹಣ ಏನಿದೆ ಅದರಿಂದ ತಿರುಪತಿಗೆ ಆದಾಯ ಹೋಗ್ತಿದೆ ಅಂತ ಬಹುತೇಕ ಜನ ಅಂದ್ಕೊಂಡಿದ್ದಾರೆ. ಅದು ಕೂಡ ಆದಾಯದ ಒಂದು ಮೂಲ. ಆದರೆ ಆ್ಯಕ್ಚುಲ್ ಆಗಿ ತಿರುಪತಿಗೆ ಹೆಚ್ಚಿನ ಆದಾಯ ಇರುವಂಥದ್ದು ಜನ ಮುಡಿಯ ರೂಪದಲ್ಲಿ ಕೊಡುವಂತಹ ಈ ಕೂದಲನ್ನು ಏನು ಕೊಡ್ತಾರೆ, ಹರಕೆ ರೂಪದಲ್ಲಿ ಮುಡಿ ಕೊಡ್ತಾರಲ್ಲ, ಇದರಿಂದ ತಿರುಪತಿಗೆ ಅತಿ ಹೆಚ್ಚು ಲಾಭ ಇದೆ. ಸುಮಾರು ನೂರೈವತ್ತು ಕೋಟಿಗೂ ಅಧಿಕ ಲಾಭ ಪ್ರತಿ ವರ್ಷ ತಿರುಪತಿಗೆ ಬರ್ತಾ ಇದೆ. ಅದು ಹೇಗೆ ಅಂತ ನೀವು ಕೇಳ್ಬೋದು. ಪುರುಷರಾಗಲಿ, ಮಹಿಳೆಯರಾಗಲಿ, ಮಕ್ಕಳಾಗಲಿ ಅವ್ರು ಕೊಡುವಂತಹ ಆ ಹೇರನ್ನು ಬೇರೆ ಬೇರೆ ದೇಶಗಳಿಗೆ ತಿರುಪತಿಯಿಂದ ಎಕ್ಸ್ಪೋರ್ಟ್ ಆಗ್ತಾ ಇದೆ. ಹೌದು ವೀಕ್ಷಕರೇ, ನೀವು ಇದನ್ನು ನಂಬಲೇಬೇಕು. ಅಂದರೆ ನಿಮಗೆ ಗೊತ್ತಿರಬಹುದು, ಸಾಮಾನ್ಯವಾಗಿ ಭಾರತೀಯರ ಕೂದಲ ಮೇಲೆ ವಿದೇಶಗಳಲ್ಲಿ ಜಾಸ್ತಿ ಒಲವಿರುತ್ತೆ. ಯಾಕಂದರೆ ನಮ್ಮ ದೇಶದಲ್ಲಿರುವವರ ಕೂದಲೆಲ್ಲವೂ ಕೂಡ ತಿಕ್ಕಾಗಿರುತ್ತೆ, ದಪ್ಪವಾಗಿರುತ್ತೆ, ಮತ್ತು ಶಾಂಪೂ ಇನ್ನಿತರ ಕೆಮಿಕಲನ್ನು ಜಾಸ್ತಿ ಯೂಸ್ ಮಾಡೋದಿಲ್ಲ. ಸಹಜವಾಗಿ ನೈಸರ್ಗಿಕವಾಗಿ ಏನು ಸಿಗುತ್ತೆ ಅದನ್ನು ತಲೆಗೆ ಹಾಕ್ತಾರೆ, ಕೂದಲಿಗೆ ಹಾಕಿ ಕೂದಲನ್ನು ತೊಳಿತಾರೆ. ಇದರಿಂದ ಕೂದಲು ತುಂಬ ತಿಕ್ಕಾಗಿರುತ್ತೆ, ಮತ್ತು ನೋಡೋದಕ್ಕೆ ಚೆನ್ನಾಗಿರುತ್ತೆ, ಮತ್ತು ಕೂದಲು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಬಹುತೇಕ ಜನ ಭಾರತೀಯರ ಕೂದಲನ್ನು ಪ್ರಿಫರ್ ಮಾಡ್ತಾರೆ. ಸೊ ಇದೇ ಕಾರಣಕ್ಕೆ ತಿರುಪತಿಯಿಂದ ಮುಡಿಯ ರೂಪದಲ್ಲಿ ನಾವು ಕೊಟ್ಟಿರುವಂತಹ ಕೂದಲೇನಿದೆ ಅದೆಲ್ಲವೂ ಕೂಡ ಬೇರೆ ಬೇರೆ ಕಂಟ್ರಿಗಳಿಗೆ ಎಕ್ಸ್ಪೋರ್ಟ್ ಆಗುತ್ತೆ. ಅಮೆರಿಕ ಆಗಲಿ, ಚೀನಾ ಆಗಲಿ, ಕೊರಿಯಾ ದೇಶಗಳಿಗಾಗಲಿ ಅಲ್ಲೆಲ್ಲವೂ ಕೂಡ ನಮ್ಮ ಮುಡಿ ರೂಪದಲ್ಲಿ ಕೊಡುವಂತಹ ಕೂದಲೇನಿದೆ ಆ ಕೂದಲು ಎಕ್ಸ್ಪೋರ್ಟ್ ಆಗುತ್ತೆ. ಆ ಕೂದಲನ್ನು ಅವರು ಬೇರೆ ಬೇರೆ ಅಂದರೆ ಹೇರ್ ಟ್ರಾನ್ಸ್ಪ್ಲಾಂಟ್ ಮಾಡೋದಕ್ಕಾಗಲಿ ಅಥವಾ ವಿಗ್ಗನ್ನು ತಯಾರಿಕೆ ಮಾಡೋದಕ್ಕಾಗಲಿ ಇಲ್ಲೆಲ್ಲವೂ ಕೂಡ ಅವರು ಬಳಕೆ ಮಾಡ್ತಾರೆ. ಭಾರತೀಯರ ಕೂದಲಿಗೆ ಜಾಸ್ತಿ ಅವರು ಪ್ರಿಫರೆನ್ಸನ್ನು ಕೊಡ್ತಾರೆ. ಸೊ ಹಾಗಾಗಿ ಹೆಚ್ಚಿನ ಆದಾಯ ತಿರುಪತಿಗೆ ಹರಿದು ಹೋಗ್ತಾ ಇದೆ. ಸೊ ಈ ಕೂದಲಿಂದಲೂ ಕೂಡ ಸಾಕಷ್ಟು ಆದಾಯ ತಿರುಪತಿಗೆ ಹರಿದು ಹೋಗ್ತಾ ಇದೆ. ಬಹುತೇಕ ಜನರಿಗೆ ಈ ವಿಚಾರ ಗೊತ್ತಿರಲಿಕ್ಕಿಲ್ಲ, ಹೇಗೆ ಆದಾಯ ತಿರುಪತಿಗೆ ಹೋಗುತ್ತೆ ಅನ್ನುವಂಥದ್ದು. ಸೊ ಅದನ್ನು ನಾವಿವತ್ತು ಎಕ್ಸ್ಪ್ಲೈನ್ ಮಾಡಿದೀವಿ. ನಿಮಗೆ ಈ ಒಂದು ಕಂಟೆಂಟ್ ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.